ಎಲ್ಲರಿಗೂ ನಮಸ್ಕಾರ. Bright Future 24x7 news ಚಾನೆಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ.
ಪ್ರಕೃತಿಯು ಹಲವೆಡೆ ತನ್ನ ವಿಕೃತ ರೂಪ ತೋರಿಸಿ ವಿಲಯತಾಂಡವ ಸೃಷ್ಟಿಸುತ್ತಿದೆ. ಬೆಳೆಗಾಗಿ ಮಳೆಯನ್ನು ಪ್ರಾರ್ಥಿಸಿದರೆ ಬಂದ ಮಳೆಯು ಇಡೀ ಬೆಳೆಯನ್ನೇ ಕೊಚ್ಚಿ ಹಾಕಿ ಸಾವಿರಾರು ಜನರಿಗೆ ಅನ್ನವನ್ನು ನೀಡುವವರೂ ಸಹ ಇಂದು ತುತ್ತು ಅನ್ನಕ್ಕಾಗಿ ಪರದಾಡುವಂತಾಗಿದೆ. ಪ್ರಕೃತಿಯ ಮುನಿಸಿಗೆ ಜನಜೀವನ ಅಸ್ತವ್ಯಸ್ತವಾಗಿ ಅಗಮ್ಯ ಗೋಚರ ಪರಿಸ್ಥಿತಿಯಲ್ಲಿರುವ ಜನರಿಗೆ ನಿಮ್ಮೊಂದಿಗೆ ನಾವಿದ್ದೀವಿ, ಹೆದರದಿರಿ ಎಂದು ಸಾಂತ್ವನ ಹೇಳಿ ಸಹಾಯ ಹಸ್ತ ನೀಡುತ್ತಿದೆ ಪಾವಗಡದ ಶ್ರೀ ರಾಮಕೃಷ್ಣ ಸೇವಾಶ್ರಮ. ಈ ಸಹಾಯ ಹಸ್ತಕ್ಕೆ ಬೆನ್ನೆಲುಬಾಗಿ ನಿಂತಿದೆ ಇನ್ಫೋಸಿಸ್ ಫೌಂಡೇಶನ್.
ಕಳೆದ 30 ವರ್ಷದಿಂದ ರಾಮಕೃಷ್ಣ ಸೇವಾಶ್ರಮ ಪಾವಗಡ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಪ್ರಕೃತಿ ವಿಕೋಪ ಆಗುತ್ತೋ ಅಲ್ಲಿಗೆ ಹೋಗ್ತಿರೋದು ನಿಮ್ಮೆಲ್ರಿಗೂ ಗೊತ್ತು, ಜಗಜ್ಜಾಹೀರ್. ನಾನು ಎರಡು ಕಡೆ ಓಡಾಡ್ತಾ ಇದ್ದೀವಿ, ಒಂದು ವೈನಾಡು, ಒಂದು ಗೋಕಾಕ್. ಟೋಟಲ್ 6,000 ಜನಗಳಿಗೆ ನೋಡ್ಕೊಳ್ಳೋದಕ್ಕೆ ನಾವು ಈ ವರ್ಷ ಪ್ಲ್ಯಾನ್ ಮಾಡಿದ್ದೀವಿ, 6,000. ಇದಾದಮೇಲೆ ಗೋಕಾಕಲ್ಲಿ ನಮ್ಮ ವಾಲಂಟಿಯರ್ಸ್ ಇದ್ದಾರೆ ರೆಡ್ ಕ್ರಾಸ್ ಸಂಸ್ಥೆ ಜೊತೆ. ಅಲ್ಲಿ ನಮಗೀಗ ಸುಮಾರು 150ಕ್ಕೂ ಮಿಗಿಲಾದ ವಾಲಂಟಿಯರ್ಸ್ ಇದ್ದಾರೆ. ಈಗ ನಾವು ಇದನ್ನೆಲ್ಲ ಲಾರಿನಲ್ಲಿ ಕಳಿಸ್ತಾ ಹೋಗ್ತಾ ಇದ್ದೀವಿ. ಈಗ ಬಹುಶಃ ಈ ಕೆಲಸ ಆದಮೇಲೆ ನನ್ನ ಪರ್ಸನಲ್ ಒಂದು ಇಂಟ್ರೆಸ್ಟ್ ಇದೆ, ಯಾವ ಸ್ಕೂಲ್ನಲ್ಲಿ 50 ಜನ 60 ಜನ ಇದ್ದರು, ಯಾವ ಸ್ಕೂಲು ಕೊಚ್ಚೋಯ್ತೋ ಆ ಸ್ಕೂಲ್ನ ಪೂರ್ಣವಾಗಿ ಕಟ್ಟಿಸ್ಬೇಕು ಅಂತ ನಾವು ಮನಸ್ಸು ಮಾಡಿದ್ವಿ. ಆ ಸ್ಕೂಲ್ನ ಪುನರ್ನಿರ್ಮಾಣ ಮಾಡಿ ಇಡೀ ಮುಂದಿನ ಪೀಳಿಗೆಗೆ ಒಂದು ಶಾಶ್ವತವಾದ ಶಿಕ್ಷಣ ಕೇಂದ್ರವಾಗಲಿ ಅನ್ನೋ ಆಸೆ. ಅದನ್ನು ನಾನು ಈಗ ಮುಂದಿನ ವಾರದಲ್ಲಿ ಕೇರಳಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಯ ಕಲೆಕ್ಟರು, ಅಲ್ಲಿಯ ಡೆಪ್ಯೂಟಿ ಕಲೆಕ್ಟರು ಎಲ್ಲರೂ ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಈಗ ನಾವು ಹತ್ತತ್ರ 6,000 ಜನಕ್ಕೆ ನಾವು ಸಹಾಯ ಮಾಡೋಕ್ಕೆ ಆರಂಭ ಮಾಡಿದ್ದೀವಿ. ಇದು ಮೊದಲನೇ ಹಂತ. ರಾಮಕೃಷ್ಣ ಸೇವಾಶ್ರಮದ ಎಲ್ಲ ಭಕ್ತರು ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ಇನ್ಫೋಸಿಸ್ ಫೌಂಡೇಶನ್ ಹಾಗೂ ನಮ್ಮ ಭಕ್ತರು, ಇತರ ಭಕ್ತರೆಲ್ಲ ಸಹಕಾರ ನೀಡ್ತಾ ಇದ್ದಾರೆ. ಪಾವಗಡದಲ್ಲಿ ನಮಗೆ ತಲ್ಲಂ ಟ್ರೇಡರ್ಸ್ ಹಾಗೂ TPS traders, Subrahmanya stores ಮತ್ತು ಹುಬ್ಬಳ್ಳಿಯಿಂದ ನಮಗೆ ಸಹಕಾರ ನೀಡ್ತಿದ್ದಾರೆ. ಸೊ ಹಾಗಾಗಿ ಒಳ್ಳೆಯ ತಂಡ ಇದೆ, ಟೀಮ್ ವಿವೇಕಾನಂದ ಅಂತ ಕರಿತೀನಿ. ಆ ತಂಡದ ಜೊತೆ ನಾನು ಸೇವೆ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಚೆನ್ನಾಗಾಗ್ತಿದೆ. ನಮಸ್ಕಾರ.